Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. Brahmakumari Ishwariya ವಿಶ್ವವಿದ್ಯಾಲಯದಲ್ಲಿ ಚಿನ್ನರಿಗೆ ಮೂರು ದಿನದ ಬೇಸಿಗೆ ಶಿಬಿರಕ್ಕೆ ಚಾಲನೆ. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಜಮಖಂಡಿ ರಸ್ತೆಗಿರುವ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಮೂರು ದಿನದ ಚಿಣ್ಣರ ಚಿಲಿಪಿಲಿ ಬೇಸಿಗೆ ಶಿಬಿರಕ್ಕೆ ಚಾಲನೆ ನೀಡಲಾಯಿತು. ಶಿಬಿರವನ್ನು ಸಸಿಗೆ ನೀರುಣಿಸುವ ಮೂಲಕ ಬಿಕೆ ವಿದ್ಯಾ ಅಕ್ಕನವರು, ಡಾಕ್ಟರ್ ಸುಷ್ಮಾ ಪಾಟೀಲ್ ಚಾಲನೆ ನೀಡಿದರು. ನಂತರ ಪ್ರಾಸ್ತಾವಿಕವಾಗಿ ಮಾತನಾಡಿದ ಎಂಕೆ ಹುಬ್ಬಳ್ಳಿಯ ಬಿಕೆ ಜ್ಯೋತಿ ಅಕ್ಕನವರು, ಮಕ್ಕಳು ವರ್ಷ ಪೂರ್ತಿ ಆಟಗಳಲ್ಲಿ, ಪಾಠದಲ್ಲಿ, ಪರೀಕ್ಷೆಗಳಲ್ಲಿ ತೊಡಗಿದ್ದು, ಆದರೆ ಆಂತರಿಕ ಗುಣಗಳನ್ನು, ಮೌಲ್ಯಗಳನ್ನು ಹೊರತರುವುದಕ್ಕೆ ಶಿಬಿರ ಆಯೋಜಿಸಿದ್ದು, ಆಟದ ಜೊತೆಗೆ ಪಾಠ, ನೃತ್ಯ, ಗಾಯನದಂತಹ ವಿವಿಧ ಚಟುವಟಿಕೆಗಳನ್ನು ಮಾಡುವ ಮೂಲಕ ಆಧ್ಯಾತ್ಮವನ್ನು ಹೇಳಿಕೊಟ್ಟು ಒಳಗಿರುವ ಅದ್ಭುತ ಶಕ್ತಿಯನ್ನು ಜಾಗೃತಗೊಳಿಸುವ ಕಾರ್ಯ ಈ ಶಿಬಿರದಲ್ಲಿ ಮಾಡಲಾಗುತ್ತಿದೆ ಎಂದರು.
ಮಕ್ಕಳ ಈ ಬೇಸಿಗೆ ಶಿಬಿರವನ್ನ ಮಾಡುವ ಉದ್ದೇಶ ಏನು ಅಂತ ಹೇಳಿದ್ರೆ, ಇಡೀ ವರ್ಷ ಪಾಠಗಳನ್ನ ಓದ್ತೇವೆ, ಕಾಂಪಿಟೇಷನ್ಸ್ಗಳಿರ್ತವೆ, ಎಕ್ಸಾಮ್ಸ್ ಇರ್ತವೆ. ಆದ್ರೆ ಆಂತರಿಕವಾಗಿರುವಂತಹ ಗುಣಗಳನ್ನ, ಮೌಲ್ಯಗಳನ್ನ ಹೊರತರುವಂತಹ ಕಾರ್ಯ ಈ ಮಕ್ಕಳ ಬೇಸಿಗೆ ಶಿಬಿರದಲ್ಲಿ ಮಾಡ್ಲಾಗ್ತಾ ಇದೆ. ಅದಕ್ಕಾಗಿ ಇಲ್ಲಿ ನಾವು ಪಾಠದ ಜೊತೆಗೆ, ಆಟದ ಜೊತೆಗೆ, ಹಾಡುಗಳ ಜೊತೆಗೆ ಅದರಲ್ಲಿನೇ ಅಧ್ಯಾತ್ಮವನ್ನ ಹೇಳಿಕೊಡ್ತಾ ನಮ್ಮ ಒಳಗಡೆ ಇರುವಂತಹ ಶಕ್ತಿಗಳನ್ನ ಜಾಗೃತ ಮಾಡೋದು. ಸ್ವಾಮಿ ವಿವೇಕಾನಂದ, ಶಿವಾಜಿ ಮಹಾರಾಜರು ಅಥವಾ ಇನ್ನೂ ಅನೇಕ ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಅನೇಕ ಗಣ್ಯರೆಲ್ಲ ಏನೆಲ್ಲ ಆಗೋಗಿದ್ದಾರೆ, ಅವರನ್ನ ನಾವು ಕೇವಲ ನೋಡ್ತಾ ಇದ್ದೇವೆ. ಆದ್ರೆ ಎಲ್ಲರಲ್ಲಿ ಇರುವಂತ ಶಕ್ತಿ ನಾವೆಲ್ಲರಲ್ಲಿನೂ ಕೂಡ ಇದೆ. ಅದನ್ನ ಜಾಗೃತಿ ಮಾಡುವ ಜೊತೆಗೆ ನಮ್ಮೆಲ್ಲರಿಗೂ ಶಕ್ತಿ ಕೊಡುವಂತಹ ಪರಮಾತ್ಮನಿಂದ ಮತ್ತೆ.
ನಾವಿವತ್ತು ಆ ಶಕ್ತಿಯನ್ನು ಪಡ್
ನಂತರ ಕುಡಚಿ ಸೇವಾ ಕೇಂದ್ರದ ಸಂಚಾಲಕಿ ಬಿಕೆ ವಿದ್ಯಾ ಅಕ್ಕನವರು ಮಾತನಾಡಿ, ನಮ್ಮ ಸಂಸ್ಕಾರ ಶುದ್ಧ ಇದ್ದರೆ ಸಂಸಾರವೂ ಕೂಡ ಶುದ್ಧವಾಗುವುದು. ಆದ್ದರಿಂದ ಎಲ್ಲರೂ ಒಳ್ಳೆಯ ಸಂಸ್ಕಾರ ಪಡೆದುಕೊಳ್ಳಲು ತಿಳಿಸಿದರು.
ಮಕ್ಕಳಿಗೆ ಅವಶ್ಯಕತೆ ಬಹಳಷ್ಟು ಅದ. ಯಾಕಂತಂದ್ರೆ ಸಂಸ್ಕಾರ ಸುಂದರ ಇತ್ತು ಅಂತಂದ್ರೆ ಸಂಸಾರನೂ ಕೂಡ ಸುಂದರ ಆಗ್ಲಿಕ್ಕೆ ಸಾಧ್ಯ ಆಗ್ತದ. ಅದಕ್ಕೆ ಯಾವ ರೀತಿಯಾಗಿ ಇವತ್ತಿನ ದಿನ ನಾವು ನೋಡಾಕತ್ತೀವಿ, ಕೋವಿಡ್ ನಂತರ ಮಕ್ಕಳಲ್ಲಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ದವ್ರು ಹೇಳ್ತಾರ, ಕೋವಿಡ್ ನಂತರ ಏನಾಗೈತೆ ಅಂತಂದ್ರೆ ಮಕ್ಕಳಲ್ಲಿ ಏಕಾಗ್ರತೆ ಅನ್ನೋದು ಬಹಳ ಕಡಿಮೆ ಆಗ್ಬಿಟ್ಟದ. ಯಾಕಂದ್ರೆ ಮಕ್ಕಳು ಕೂಡಂಗೇ ಇಲ್ರಿ, ಸುಮ್ ಕೂಡಂಗೇ ಇಲ್ಲ. ಅದಕ್ಕೆ ಒಂದು ಶಾರೀರಿಕವಾಗಿನೂ ಏಕಾಗ್ರತೆ ಬೇಕಾಗ್ತೈತಿ, ಮಾನಸಿಕವಾಗಿನೂ ಕೂಡ ಏಕಾಗ್ರತೆ ಬೇಕಾಗ್ತೈತಿ. ಆ ಒಂದು ಏಕಾಗ್ರತೆ ಇತ್ತಂತಂದ್ರೆ ವಿದ್ಯೆ ಕಲಿ ವಿದ್ಯೆನೂ ಕೂಡ ಓದ್ಲಿಕ್ಕೆ, ಅಭ್ಯಾಸ ಮಾಡ್ಲಿಕ್ಕಾಗಿ ಚೆನ್ನಾಗಿ ಆ, ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಬಹಳಷ್ಟು ತಂದೆ ತಾಯಿಗಳಿಗೆ ಟೆನ್ಷನ್ ಆಗ್ಬಿಟ್ಟದ ಇವತ್ತು. ಅಂತಿರ್ತಾರೆ ಒಟ್ಟ ಮಕ್ಕಳು ಓದಂಗಿಲ್ಲ ಓದಂಗಿಲ್ಲ ಅಂತ ಹೇಳಿ. ಮಕ್ಕಳಿಗಿಂತಲೂ ಹೆಚ್ಚು ಯಾರಿಗೆ ಟೆನ್ಷನ್ ಅಂತಂದ್ರೆ ತಂದೆ ತಾಯಿನ. ಎಕ್ಸಾಮ್ ಬಂತು ಅಂತಂದ್ರೆ ಮಕ್ಕಳಿಗಿಂತ ಟೆನ್ಷನ್ ಯಾರಿಗೆ ಆಗಿರ್ತೈತೆ ಅಂತಂದ್ರೆ ಅವ್ರ ಪೇರೆಂಟ್ಸ್ಗಳಿಗೆ, ಹಾ ಅಪ್ಪ ಅಮ್ಮಗೆನೆ ಟೆನ್ಷನ್ ಆಗಿರ್ತದ. ಆ ಒಂದು ಪರಿಸ್ಥಿತಿ ಇವತ್ತಿನ ದಿನ ಬಂದ್ಬಿಟ್ಟಿದೆ. ಅದಕ್ಕಾಗಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಆ, ಪ್ರತಿ ವರ್ಷನೂ.
ಡಾಕ್ಟರ್ ಸುಷ್ಮಾ ಪಾಟೀಲ್, ಶೋಭಾ ಸನದಿ ಅಕ್ಕನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಂಚನಾ ಕದ್ದು ಅಕ್ಕನವರು, ಕರುಣಾ ಕದ್ದು ಅಕ್ಕನವರು, ದರೂರೆ ಅಕ್ಕನವರು, ಸಂಜು ಬ್ಯಾಕುಡೆ, ರವೀಂದ್ರ ಪೋತದಾರ್, ಪ್ರಕಾಶ್ ಕಾಂಬ್ಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ದೀಪಾಂಜಲಿ ಘಾಟೆ ಅಕ್ಕನವರು ನಿರೂಪಿಸಿದರು.
West Bengal, yes. Sikkim, S ಒಳಗೆ ಯಾವ್ದು ಬರ್ತಾವ? ನೆಕ್ಸ್ಟ್ ನೆಕ್ಸ್ಟ್ ಯಾವ್ದು ಬರ್ತಾವ? Andhra Pradesh, next Maharashtra, very good. Next next Meghalaya ಬರ್ಬೇಕು. ಮಿಜೋರಾಂ ಯಾವ್ದು first? Meghalaya, next Maharashtra, next Andhra Pradesh, next Mizoram, Manipur, next Meghalaya.
ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರನ್ನ ಸ್ವಾಗತ ಕೋರ್ಬೇಕು.
West Bengal, yes. Sikkim, S ಒಳಗೆ ಯಾವ್ದು ಬರ್ತಾವ? ನೆಕ್ಸ್ಟ್ ನೆಕ್ಸ್ಟ್ ಯಾವ್ದು ಬರ್ತಾವ? Andhra Pradesh, next Maharashtra, very good. Next next Meghalaya.
Mizoram Meghalaya, next Maharashtra, next Madhya Pradesh, next Mizoram, Manipur, next Meghalaya.
Kidney ಅಂದ್ರೆ ಕಿಡ್ನಿ ಅಂದ್ರೆ ನಾನ್ಯಾರು? ನಾನ್ಯಾರು? ಮೊಬೈಲು, ಚೇತನ ಶಕ್ತಿ, ಸಿಮ್, ಮೊಬೈಲ್. ನಾನು ನಾ ಸಿಮ್, ಮೊಬೈಲ್. ನಾನು ಸಿಮ್, ಮೊಬೈಲ್ ಯಾವುದು? ಈ ದೇಹ ಏನಿದೆಯಲ್ಲ, ಹೆಂಗ್ ಮೊಬೈಲ್ ಒಳಗಿನ ಸಿಮ್ ಕಾಣಿಸಂಗಿಲ್ಲೋ ಹಂಗ ಈ ಮೊಬೈಲ್ ನಾಗಿಂದು ಸಿಮ್ ಯಾರಿಗೂ ಕಾಣಲ್ಲ. ಅದು ಸಿಮ್ ಇದ್ರೆ ಸಿಮ್ ಎಲ್ಲದರಿ? ಎರಡು ಹಿಪ್ಪುಗಳ ನಡುವೆ. ಸ್ಕ್ರೀನ್ ಯಾವುದು? ಸ್ಕ್ರೀನ್. ದುಃಖ ಎಲ್ಲಿ ಕಾಣಿಸ್ತದ? ಸ್ಕ್ರೀನ್ ಒಳಗ್ ಕಾಣಿಸ್ತದ. ಖುಷಿ ಎಲ್ಲಿ?
Punch ನ್ಯೂಸ್ಗಾಗಿ ಕುಡಚಿಯಿಂದ ಸಂಜಯ್ ಬ್ಯಾಕುಡೆ.